ಮಹೇಶ್ ಶೆಟ್ಟಿ ಹೊಡೆದ ಅಂತ ಹೇಳಿ ಲೈವ್ ಅಲ್ಲಿ ಬಿಟ್ಟಿದ್ದಾನೆ ಪಾಪಿ ಬ್ಯಾವರ್ಸಿ. ಯಾರೋ ಆ ರಿಪೋರ್ಟರ್ ಅಜಿತ್ ಜೈನ, ಅದನ್ನು ತಕ್ಷಣ ಹಿಂಪಡಿಬೇಕು ಅವನು. ಇಲ್ಲಾದ್ರೆ ಇಲ್ಲವಾದ್ರೆ ಖಂಡಿತ ದಿನದಲ್ಲಿ ಸುವರ್ಣ ಟಿವಿಯ ಆಂಕರ್ಗಳು ಸಿಕ್ಕಿದಲ್ಲಿ ಹೊಡಿತೇವೆ ನಾವು, ಮುಂದೆ ಸಿಕ್ಕಿದಲ್ಲಿ ಹೊಡಿತೇವೆ. ಇಲ್ಲಾದ್ರೆ ನಾವು ತಪ್ಪು ಮಾಡ್ಲಿಲ್ಲ, ನಾವು ಹೊಡೆದದನ್ನು ಹೇಳಿ ಏನು ಮಾಡ್ಲಿಲ್ಲ, ಅದನ್ನು ಹೊಡೆದಿದ್ದಾರೆ ಅಂತೇಳಿ ಮಹೇಶ್ ಶೆಟ್ಟಿನ ಗ್ಯಾಂಗ್ ಅಂತೆ. ಅವಳೊಬ್ಳು ಹರಿತಿದ್ಲು ಸುವರ್ಣ ನ್ಯೂಸ್ ಅಲ್ಲಿ, ಇದೇ ಹಬ್ಬ ಅವಳಿಗೆ, ಅವಳಿಗೂ ಕೂಡ ಹಬ್ಬ.
ಲೇ ತಿಮರೋಡಿ, ಎಷ್ಟು ಸುಳ್ಳು ಹೇಳ್ತೀಯಲೇ? ಆ ನಿನ್ನ ವಯಸ್ಸಿಗಾದ್ರೂ ಬೆಲೆ ಬೇಡವೇನೋ ಸುಳ್ಳು ಹೇಳ್ಬಾರ್ದು ಅಂತ? ನೀನು, ಮಟ್ಟಣ್ಣ, ನಿನ್ನ ಕುಡುಕರ ಗ್ಯಾಂಗು ಎಲ್ಲರೂ ಸೇರಿಕೊಂಡು ನಿನ್ನೆ ಸುವರ್ಣ ನ್ಯೂಸ್ ರಿಪೋರ್ಟರ್ ಪತ್ರಕರ್ತನ ಮೇಲೆ ಹಲ್ಲೆ ಮಾಡ್ತಾ ಇರೋ ದೃಶ್ಯ ಇಲ್ಲಿದೆ ನೋಡು. ಯಾಕೆ ಸುಳ್ಳು ಹೇಳ್ತೀಲೇ? ಆ ನೀನು ನುಗ್ಗಿ ಹೊಡಿಯೋಕೆ ಹೋದಾಗ ಅಲ್ಲಿರೋರು ವಾಪಸ್ ಎಳ್ಕೊ ಬಂದಿರೋ ದೃಶ್ಯನೂ ಇದರಲ್ಲಿದೆ ನೋಡು. ಎಷ್ಟು ಜನ ಕೈ ಮಾಡಿದ್ದೀರಾ ನೋಡು. ಯಾಕೆ ಹೇಳು? ಒಂದು ಬುರುಡೆ ಗ್ಯಾಂಗ್ ಸೃಷ್ಟಿ ಮಾಡಿದ್ರಿ, ಒಬ್ಬ ಅನಾಮಿಕನ ಕರ್ಕೊಬಂದ್ರಿ, ಅವನಿಗೆ ಒಂದು ಹೆಸರು ಕೊಟ್ರಿ, ಅವನ ಸ್ಥಳ ತೋರಿಸ್ತಾ, ಆ ಸ್ಥಳ ತೋಡಿದ್ರೆ ಅಲ್ಲೇನೂ ಸಿಗಲಿಲ್ಲ. ಪ್ಲ್ಯಾನ್ ಬಿ ರೆಡಿ ಮಾಡ್ಕೊಂಡ್ರಿ, ರಜತ್ನ ಬೆಂಗಳೂರಿಂದ ಕರ್ಸಿದ್ರಿ, ಕರೆಸಿ ಅವನು ಅಲ್ಲಿಂದನೇ ವೀಡಿಯೋ ಮಾಡ್ಕೊಂಡು ಬರ್ತಾ ಇದ್ದೀನಿ ಅಂದ. ನೀವೆಲ್ಲ ನಿಮ್ಮ ಮನೇಲಿ ಕುತ್ಕೊಂಡು ಒಂದು ಬೈಠಕ್ ಮಾಡಿದ್ರಿ, ಒಂದು ಮೀಟಿಂಗ್ ಮಾಡಿದ್ರಿ, ಸಭೆ ಮಾಡಿದ್ರಿ ಏನು ಮಾಡಬೇಕು ಅಂತ. ಅಲ್ಲಿಂದ ಹೋಗಿ ಸೌಜನ್ಯ ಮನೆಗೆ ಹೋಗಿ ಹೋಗೋ ಥರ ನಾಟಕ ಮಾಡಿ ಸೌಜನ್ಯ ಮನೆಯಿಂದ ಆಚೆಗೆ ಬಂದು dharmasthalada ಜನ ಎಲ್ಲಿ ಕ್ರೌಡ್ ಇತ್ತೋ ಅಲ್ಲಿ ನಿಂತ್ಕೊಂಡು ಬಾಯಿಗೆ ಬಂದಂಗೆ ಮಾತಾಡಿದ್ರಿ. ಅವನು ಯಾವನೋ ಗಾಂಪ, ರ್ಯಾಂಪೇಜ್ ಗಾಂಪ ಬಂದರೆ ಒದೆ ಬೀಳ್ತವೆ ಅಂತ ಗೊತ್ತಿತ್ತು. ಯಾಕೆ ಅಂತ ಅಂದರೆ ಪೂಜ್ಯರ ಬಗ್ಗೆ ಭಾಳ ಕೆಟ್ಟದಾಗಿ ಮಾತಾಡಿದ್ದ, ಕೆಟ್ಟ ಕೆಟ್ಟದಾಗಿ ಮಾತಾಡಿದ್ದ, ಇದೆಲ್ಲ ನಿಮಗೆ ಗೊತ್ತಿತ್ತು. ಬೇಕು ಅಂತಲೇ ಸೃಷ್ಟಿ ಮಾಡಿ ಗಲಾಟೆ ಮಾಡಿದ್ರಿ. ಕೊನೆಗೆ ಈಗ ಯಾವಾಗ ನಿಮ್ಮ ಪ್ಲ್ಯಾನ್ ಬಿ ಅಂದರೆ ಈ ಬುರುಡೆಗಳು ಸಿಗಲಿಲ್ಲ ಅಂತ ಅಂದರೆ ಜನರ ದಿಕ್ಕನ್ನು ಬೇರೆ ಕಡೆ ತಪ್ಪಿಸ್ಬೇಕು ಅಂತ ಇತ್ತು, ಅದನ್ನು ನೀವು ಪ್ಲ್ಯಾನ್ ಬಿನ ಸಕ್ಸಸ್ ಮಾಡೋಕ್ಕೆ ಹೋದ್ರಿ. ಅಲ್ಲಿಗೆ ಸುವರ್ಣ ಚಾನಲ್ನವ್ರು ಬಂದು ಅಡ್ಡ ನಿಂತರು, ನಿಮ್ಮ ಮುಖವಾಡ ಎಲ್ಲ ಬಯಲು ಮಾಡೋಕೆ ಬಂದರು. ಅದನ್ನು ನಿಮ್ಮ ಕೈಲಿ ಸಹಿಸೋಕ್ಕಾಗದೆ ಸುವರ್ಣ ನ್ಯೂಸ್ ರಿಪೋರ್ಟ್ರ್ ಮೇಲೆ ಹಲ್ಲೆ ಮಾಡಿರೋ ವಿಡಿಯೋ, ಈ ವಿಡಿಯೋ ಇದ್ದು ನಾಟಕ ಮಾಡ್ತೀರಿ, ಹಲ್ಲೆನೇ ಮಾಡಿಲ್ಲ ಅಂತ. ಈ ವಿಡಿಯೋದಲ್ಲಿರೋರು ಯಾರಪ್ಪ? ನೀವಲ್ವಾ? ಯಾಕೆ ಹಲ್ಲೆ ಮಾಡಿದ್ರಿ? ವರದಿ ಮಾಡೋದು ಅವ್ರ ಕರ್ತವ್ಯ. ಅವ್ರು ಕೇಳೋ ಪ್ರಶ್ನೆಗೆ ಉತ್ತರ ಕೊಡೋಕ್ಕಾಯ್ತಾ ಕೊಡು, ಇಲ್ವಾ ಬಿಡು. ಯಾಕೆ ಹಲ್ಲೆ ಮಾಡ್ತೀರಿ ನೀವು? ಆ ನೀವೆಲ್ಲ ಸಾಕ್ಷ್ಯಗಳಾಗಿದ್ದಿದ್ರೆ ಸುಮ್ಮನೆ ಇರಬೇಕಿತ್ತು. ಅಲ್ಲಿ ಆಸ್ಪತ್ರೆ ಸಿಬ್ಬಂದಿಗಳು ನಿಮ್ಮನ್ನೆಲ್ಲ ಕರೆದು, ಆ ಪೊಲೀಸ್ ಸಿಬ್ಬಂದಿಗಳೆಲ್ಲ ನಿಮ್ಮನ್ನು ತಡಿಲಿಲ್ಲ ಅಂತಿದ್ರೆ ಏನು ಮಾಡ್ತಿದ್ರಿ ನೀವು? ಆ ಆಸ್ಪತ್ರೆ ಒಳಗೆ ನುಗ್ಗಿ ಅವ್ರಿಗೇನೋ ಮಾಡಿ ಅದನ್ನು dharmasthaladaವ್ರ ಮೇಲೆ ಕಟ್ಟಿ, ನಿಮ್ದು ಒಳ್ಳೆ ಒಳ್ಳೆ ಪ್ಲ್ಯಾನ್ ಭಾಳ ದೊಡ್ಡ ಮಟ್ಟದಲ್ಲಿ ಇತ್ತಲ್ವಾ? ಆ ಪ್ಲ್ಯಾನ್ನ ಹಾಳು ಮಾಡಿದ್ದು ಸುವರ್ಣ ಚಾನಲ್ ರಿಪೋರ್ಟ್ರು. ಅದಕ್ಕೆ ಅವನ ಮೇಲೆ ಹಲ್ಲೆ ಮಾಡೋದಕ್ಕೆ ಮುಂದಾದ್ರಿ. ಹ್ಞೂ ಒಳ್ಳೆ ನಾಯಿ ಎತ್ಕೊಂಡು ಬಂದಂಗೆ ಎತ್ಕೊಬಂದು ಆಚೆಗೆ ಹಾಕಿದ್ರು ನೋಡಿ ಅಲ್ಲಿ ಪೊಲೀಸ್ ಯಾರೋ ನಿನ್ನನ್ನು. ಯಾಕೆ ನಾಟಕ ಮಾಡ್ತೀರಲ್ಲಿ? ಥು.